ನಾವು ಎಲ್ಲಿ ಪೋಸ್ಟ್ ಗ್ರಾಜುಯೇಟು, ಡಿಗ್ರಿ ಮತ್ತು PUC ಮಾಡಿದ್ದೀವಿ, ನಮ್ಮ ಕೇಂದ್ರಗಳನ್ನೇ ಮೊದಲು ನೀವು ಐಡೆಂಟಿಫೈ ಮಾಡಿ ನಮಗೆ ಟ್ರೈನಿಂಗ್ ಕೊಡಿ, ನಾವು ಕ್ಲಾಸ್ ಮಾಡೋದಕ್ಕೆ ತಯಾರಿದ್ದೀವಿ ಅನ್ನುವಂಥ ಮೂರನೇ ಸೂಚನೆ. ಆಮೇಲೆ ನಾಲ್ಕನೇದು, ಟ್ರೈನಿಂಗನ್ನು ನಮಗೆ ಕೊಡಿ. ಈಗ ಆಲ್ರೆಡಿ ನಮಗೆ 10 ಕೋಟಿ ರೂಪಾಯಿ ನಮ್ಮ ಇಲಾಖೆಗೆ ಟ್ರೈನಿಂಗ್ ಅಂತಾನೆ ಅದಕ್ಕೊಂದು ರಿಸರ್ವ್ ಮಾಡಿದ ಫಂಡ್ ಇದೆ. ಆ ಫಂಡಿಂದನೇ ನಮಗೊಂದು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗನ್ನು ಕೊಡಿ, ನಮ್ಮ ಮಕ್ಕಳಿಗೆ ಶೂ ಕೊಡಿ, ನಮ್ಮ ಮಕ್ಕಳಿಗೆ ಯೂನಿಫಾರ್ಮ್ ಕೊಡಿ. ಆಮೇಲೆ ನಾವು ಅದನ್ನು ಕೆಲಸ ಮಾಡೋಕ್ಕೆ ತಯಾರಿದ್ದೇವೆ. ಮತ್ತೆ ಶಿಕ್ಷಣ ಇಲಾಖೆ ಏನು 10,000 ರೂಪಾಯಿ ಬೇರೆಯವರಿಗೆ ಕೊಡಲಿಕ್ಕೆ ಹೊರಟಿದೆ, ಅದೇ ಅದನ್ನೇ ನಮ್ಮ ಸಂಬಳಕ್ಕೆ ಬಳಸಿ. ಯಾರು ಇದನ್ನ ಮಾಡ್ತಾರೆ, ನಮಗೆ ಸಂಬಳಕ್ಕೆ ಬಳಸಿದ್ರೆ ಸಂಬಳಕ್ಕೂ ಹಣ ಸಿಗುತ್ತೆ, ಇನ್ನೊಂದು ಡೂಪ್ಲಿಕೇಟ್ ಸ್ಕೀಮನ್ನು ಕೂಡ ನಮಗೆ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥ ಈ ಒಟ್ಟು ಪ್ರಪೋಸಲ್ಸನ್ನು ನಾವು ಸರ್ಕಾರದ ಮುಂದೆ ಪ್ರಪೋಸ್ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆ ಸಂಪೂರ್ಣವಾಗಿ ನಮ್ಮೊಟ್ಟಿಗೆ ನಿಲ್ಲಬೇಕು. ಅದರೊಂದಿಗೆ ನನಗಿರೋದು ಒಂದೇ ನೋವೇನೆಂದರೆ, ಶಿಕ್ಷಣ ಇಲಾಖೆ ಏಕಮುಖವಾಗಿ ಒಂಥರ ರೇಸ್ ಕುದುರೆ ಟೈಪಲ್ಲಿ ಅದು ಓಡ್ತಾ ಇದೆ. ಸೊ ನಾವು